ದಾರಿಲೇ ಮೇಯ್ತಾ ಇರ್ತದೆ ಪಾಪ. ಹಾಂ ಹ್ಞೂ ಕಾಣೆ ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ವೀಡಿಯೋ ಇದು ಬಿಡಬೋದು. ಒನ್ ಅವರ್ ಬೇಕಾದ್ರೆ ಬಿಡಬೋದು ಮತ್ತಾಗ. ಈಗ ನೀವು ಒನ್ ಅವರ್ ವೀಡಿಯೋ ಮಾಡಿದ್ರೆ ಒನ್ ಒನ್ ಅವರ್ ವೀಡಿಯೋ ಬಿಡಬೋದು ಬಿಡಬೋದು.
ಬಿಡಬೋದು
ಆದರೆ ಅದಕ್ಕೆ ನೆಟ್ವರ್ಕ್ ಬೇಕಲ್ಲ. ನೆಟ್ವರ್ಕ್ ಬೇಕಂದರೆ ಅತ್ತಾಗ ಟೌನ್ಗೆ ಹೋದರೆ ಅಲ್ಲಿ ಬಿಡಬೋದು. ಒಂದು ಸ್ವಲ್ಪ ಟೈಮ್ ಹಿಡ್ಕೋತದೆ ಅಷ್ಟೇ, ಒಂದು ಎರಡು ಮೂರು ದಿನ ಹಿಡ್ಕೋತದೆ.
ಒಂದು ವಿಡಿಯೋ.
ಹ್ಞೂ, ಒಂದು ವಿಡಿಯೋ ಎರಡು ಮೂರು ದಿನ ಹಿಡಿತದೆ. ಇಲ್ಲಿ ತೇಕ್ ಮರ ಇದೆ ನೋಡಿ ಇಲ್ಲಿ.
ಎಲ್ಲ ಪೈನದಿಗೆಲ್ಲ ಸಂಪತ್.
ಹ್ಞೂ, ಈ ಬಟ್ಟ ಗುಡ್ಡಲ್ಲಿ ಹಿಂಗೆ ಹುಟ್ಟಿ ಬಿಡ್ತು ಒಂದೇ ಒಂದು.
ಅದೇ ನಮ್ಮ ಕಾಡಿನ ಮಕ್ಕಳು ಒಂದು ಜಾಗನಂತೂ ಇರಲ್ಲ, ಬೇರೆ ಬೇರೆ ಕಾಡುಗಳಲ್ಲೂ ಸುತ್ತಾಡ್ತೀವಿ.
ಹ್ಞೂ
ಹಂಗೆ ಆದನು ಮರಗಳು
ಹ್ಞೂ ಹ್ಞೂ ಓ ಅದು ಅದು ಅದು
ಮರಿ ಇಲ್ಲಿ ಈ ಬೆಟ್ಟ ಮೇಲೆ ನೋಡಿ ಸಾಕ್ತಾ ನೋಡಿ ಇಲ್ಲಿ.
ಎಂತ ಮರ್ಯಾನೆ ಎಂಥ ಒಳ್ಳೆ ಸೂಪರಾಗಿ ಇಲ್ಲಿ ಹುಲ್ಲರಿಗೆ ಆನೆಗೆ ತಿನ್ನೋದೆ ಕಣಿಯ ಸಕ್ಕತ್ತಾಗಿದೆ ಮನ್ಸೇ ಮುಚ್ಚಿ ಹೋಗಂಗೆ.
ಮನುಷ್ಯ ಬಿದ್ದೋಡ್ರೆ ಗೊತ್ತೇ ಆಗೋದಿಲ್ಲ.
ಹ್ಞೂ, ಏನು ಕನ್ನಡ ಕನ್ನಡದಲ್ಲಿ ಹೇಳಿ,
ಮನುಷ್ಯ ಹುಲ್ಲಲ್ಲಿ ಬಿದ್ಕೊಬಿಟ್ರೆ ಗೊತ್ತೇ ಆಗೋದಿಲ್ಲ.
ಏನಕ್ಕೆ ಬಿದ್ಕೊಳ್ತೀರ ಅದರಲ್ಲಿ?
ಅಲ್ಲ ಸುಮ್ಮನೆ.
ಓ, ಏನಾದರೂ ಪ್ರಾಣಿ ದಾಳಿ ಮಾಡಿದ್ರೆ?
ಹ್ಞೂ
ಹಾಂ, ಸಬಾಸ್, ನಿಮ್ಮಂಥವ್ರು ಇರ್ಬೇಕು. ಬನ್ನಿ, ನಮ್ಮ ದೇಶ ಇನ್ನೂ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಕಳ್ಳರಿಗೆಲ್ಲ ಈಸಿ ಟ್ರಿಕ್ ಹೇಳಿದ್ದಾರೆ. ಹಾಂ, ನಿನ್ನ ನಿಜನಾ? ಹ್ಞೂ ಸರಿ. ಎಂತಮ್ಮ ಎದೆಗಿದೆಗೆ ಒದ್ದು ಬಿಟ್ರೆ ಮುಗೀತು ಕತೆ. ಇಷ್ಟೆಲ್ಲ ಕಷ್ಟಪಟ್ಟು ಹ್ಞೂ ನಾವು ನಡ್ಕೊಂಡು ಬರಬೇಕು. ಇನ್ನು ಹತ್ರವೇ ರೋಡ್ ಪಕ್ಕದಲ್ಲೇ ಇದೆನಾ? ರೋಡು ಸ್ವಲ್ಪ ದೂರ ಇದೆ. ರೋಡ್ ಚೆನ್ನಾಗಿದೆ ಮುಂದೆ. ಓಕೆ.
ಒಂದು ಹತ್ತು ಹದಿನೈದು ನಿಮಿಷ ಆಗ್ಬೋದು, ಬೇಜಾರಿಲ್ಲ.
ಹ್ಞೂ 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 ಹೇಳಿ ಹೇಳಿ. ಸೊ ಹಾಂ
ಹೇಳ್ದಲ್ಲ, ಒಂದು ಹತ್ತೈದು ನಿಮಿಷ ಬೇಜಾರಾದರೂ ತೊಂದರೆ ಇಲ್ಲ.
ಹಾಂ
ರೋಡ್ ದಾಟಿದ್ರೆ ಸ್ವಲ್ಪ ನಡ್ಸ್ಕೊಂಡು ಹೋಗೋದೆ.
ಹಾಂ
ಅದು ಬಿಟ್ಟು ಇನ್ನು ಸ್ವಲ್ಪ ಮಾಹಿತಿ ಮುಂದೆ ಹೋದ್ಮೇಲೆ ಹೇಳ್ತೀನಿ.
ಸರಿ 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 ಸರಿ, ಮುಂದೆ ಹೇಳ್ತಾರಂತೆ, ಬನ್ನಿ ಹೋಗೋಣ.
ಇವನಿಗೆ ಬೇರೆ ಕೆಲಸ ಇಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೊಂಡು ಸುತ್ತಾಡ್ತಾನೆ ಅಂತ ಎಲ್ಲ ಅನ್ಕೊಳ್ತೀರಾ, ಅದು ನಿಜಾನೇ.
ಇದೊಂದು ಹಾಲು ಮರ ಇದೆ ಸ್ವಲ್ಪ.
ಸಂದದಿಯಲ್ಲ ಇದೇ ಕೊಲ ಅಲ್ಲಿ ನಾನು ನಿಂತು ನೋಡೋಕೆ ಕಾಣ್ತೀಯ ಅದು ಆ ಬಟ್ಟಲ್.
ಇಲ್ಲೇ ಬಟ್ಟನ್ ನಿಂತು ನೋಡಕ ಹಾಲು ಮರ ನಾನು ನೋಡ್ಲಿ, ನಾನು ನಿಂಗೆ ಗೋಣಿ ಮರ ತೋರಿಸ್ತಲ್ಲ, ಗೋಣಿ ಮರ,
ಹ್ಞೂ ಓ ಕರೆಕ್ಟ್ ಕರೆಕ್ಟ್.
ಪ್ರೆಗ್ನೆಂಟ್ ಮರ,
ಹ್ಞೂ ಎಂಥ ಮರ?
ಪ್ರೆಗ್ನೆಂಟ್.
ಹ್ಞೂ ಪ್ರೆಗ್ನೆಂಟ್ ಮರ, ಬಸ್ರಿ ಮರ.
ಹಾಂ, ಕನ್ನಡದಲ್ಲಿ ಹೇಳ್ತೀವಿ ಬಸ್ತಿರಿ ಮರ ಅಂತ, ಪ್ರೆಗ್ನೆಂಟ್ ಮರ ಅಂತ.
ಹ್ಞೂ
ಏನು
ತಗೊಂಡದಿದೆ
ಅಲ್ಲ ಅಷ್ಟು ಇದು ಕಾಣಿಕೊಲ್ಲ ಅಲ್ಲ,
ಒಂದು ಕಟ್ಟಾಗ್ತದೆ.
ಒಂದೇ ಕ ಒಂದು ಕಟ್ಟಿಗೆ ಈ ಥರ ಬಂದುಬಿಟ್ರೆ ಆನೆ
ಅಲ್ಲೊಂದಿದೆ,
ವಾ
ಅಲ್ಲೊಂದು ಮರ ಇದೆ.
ಅಲ್ಲೊಂದು ಮರ ಇದೆನಾ? ಈ ದಾರಿನಂತ ನನ್ನ ಮನಸ್ಸಲ್ಲಿ ಕಾಡನೆ ಹೋಗಿದೆ ಆ ದಾರಿನ.
ಈ ದಾರಿನಾ?
ಹಾಂ
ಕಾಡು ಮರ ಇಲ್ಲ ಬಂದಿರೋದು.
ಬನ್ನಿ ಕಾವಡಿಗಳೇ, ಬನ್ನಿ ಮುಂದೆ ಹೋಗೋಣ ನಾವು. ಪುನಃ ಕೆಳಗೆ ಹೋಗಿ ಹೋಗ್ಬೇಕು, ಕೆಳಗೆ ಹೋಗ್ಬೇಕಾ ಪುನಃ ಮತ್ತೆ ಹಂಗೆ ಸೈಡಲ್ಲಿ ಹ್ಞೂ ಚೇಲೆಲ್ಲ ಕಡ್ದಿರೋ ಗೊತ್ತಾಯ್ತಿಲ್ಲ ಅಷ್ಟೇ. ಫುಲ್ ಸೆಕೆ ಆಗ್ಬಿಟ್ಟಿದೆ ಆನೆಗೆ. ಏನು ಹೇಳ್ತೀರಾ ಉತ್ತರ? ಸೆಕೆ ಆಗ್ಬಿಟ್ಟಿದೆ ಆನೆಗೆ.
ನಾನು
ಹಾಂ ಏನಕ್ಕೆ ಸ್ವಲ್ಪ ಬೇ ಏನಕ್ಕೆ ಬೆಚ್ತಾ ಇದ್ದೀರಾ?
ಏನಿಲ್ಲ, ಹೆಚ್ಚದಂದರೆ ನನಗೆ ವೀಡಿಯೋ ಮುಂದೆ ನೋಡ್ಕೊಂಡು ಮಾತಾಡೋಕ್ಕೆ ಒಂಥರ ಅಲರ್ಜಿ.
ಏನು ನಾಚಿಕೆ? ನಾಚಿಕೆನಾ?
ಹ್ಞೂ
ನಾಚಿಕೆನಾ ಅಲರ್ಜಿನಾ?
ಅಲರ್ಜಿ.
ಅಲರ್ಜಿ ಅಂದರೆ ಯಾವ ಥರ?
ಮುಂದೆ ಸ್ವಲ್ಪ ಹೇಳ್ಕೊಡ್ತೀನಿ ಮಾಹಿತಿ ಪೂರ್ತಿಯಾಗಿ, ನಡ್ರಿ.
ರೀ ಅಷ್ಟೇ ನಡ್ರಿ ಅಷ್ಟೇ, ಮುಂದೆ ಹೇಳ್ತಾರೆ ಅವರು.
ಮುಂದೆ ಮುಂದೆ ಹೊರಟು ವಿನಾಯಕ ಹತ್ರ ಹೋದ್ಮೇಲೆ ಹೇಳ್ತೀನಿ.
ಹ್ಞೂ ಇಲ್ಲ ಒಂದು ಕೆಲಸ ಮಾಡಿ. ಹ್ಞೂ ನಾನು ಮನ್ಸಲ್ಲಿ ಹಂಗೆ ಅನಿಸ್ತದೆ. ಏನಕ್ಕಂದ್ರೆ ಈ ಮೈಕ್ ಒಂದ್ಸತಿ ಇದಾಗೋದ್ರೆ ಆಫ್ ಆಗೋಯ್ತದೆ. ಹ್ಞೂ
ಹೌದು, ವೀಡಿಯೋ ಕಟ್ ಮಾಡಿ ಕಟ್ ಮಾಡಿ ವೀಡಿಯೋ ಮಾಡಿ ಇಲ್ಲ ರೀ.
ಹಂಗೆ ಮಾಡಿದ್ರೆ ಒಂದು ಇದು ಇರಲ್ಲ. ಒಂದು ಪಾಪ ಜನರು ನಾವು ಏನು ಮಾತಾಡ್ತೀವೋ ಅದು ಕೇಳಲ್ಲ ಅವರು.
ಹೌದು, ಹಾಗೆ
ನಾವು ಏನು ನಾವು ಏನು ಪಾಪ ನಾವು ಏನು ಪ್ರಕೃತಿಲಿ ಏನು ತೋರಿಸ್ತೀವಿ, ಕಾಡು ಆಗಲಿ ಆನೆ ಆಗಲಿ ಅವ್ರು ನೋಡೋಕೆ ಇಷ್ಟ. ಆ ಒಂದು ಕಾರಣದಿಂದ ನಾನು ಈ ಬಿಡದೆ ವಿಡಿಯೋ ಮಾಡ್ಕೊಂಡು ಹೋಗೋದು. ಅಂದರೆ ಈ ಸ್ವಲ್ಪ ಬೆಟ್ಟ ನೋಡಲಿ, ಮರ ಗಿಡ ಹಸಿರು ನೋಡಲಿ. ಏನಕ್ಕಂದ್ರೆ ಸಿಟಿಲಿ ನೋಡ್ರಿ, ಸಿಟಿಲಿ ನಿಜವಾಗಲೂ ಮೆಟ್ಟಕ್ಕೆ ಮಣ್ಣೇ ಸಿಗಲ್ಲ ಸಿಟಿಗಳಲ್ಲಿ. ಏನಕ್ಕಂದ್ರೆ ಎಲ್ಲ ಕಾಂಕ್ರೀಟ್ ಹಾಕಿ ಗಾರೆ ಹಾಕಿ ಎಲ್ಲ ಕಡೆನೂ ರೋಡ್ ಮಾಡಿ ಇಟ್ಟಿರ್ತಾರೆ. ಈ ಥರ ಒಂದು ಮಣ್ಣು ಸಿಗೋದು ಕಷ್ಟ. ಕೈಯಲ್ಲಿ ಮುಟ್ಟಕ್ಕಾಗಲ್ಲ, ಕಾಲಲ್ಲಿ ಅದನ್ನ ಮೆಟ್ಟಕ್ಕಾಗಲ್ಲ. ಏನಕ್ಕಂದ್ರೆ ಆ ಥರ ಒಂದು ಸಿಟಿಲಿ ಒಂದು ಮೇಂಟೆನೆನ್ಸ್ ಆ ಥರ ಆಗಿದೆ.
ಸೌಲಭ್ಯ ಇಲ್ಲ, ಅನಿಸುತ್ತೆ.
ಹಾಂ, ಹಂಗಲ್ಲ ಹಂಗಲ್ಲ, ಆ ಥರ ಇದು ಆಗ್ಬಿಟ್ಟಿದೆ, ಇಂಪ್ರೂವ್ಮೆಂಟ್ ಆಗ್ಬಿಟ್ಟಿದೆ. ಸಿಟೀಲಿ ಫುಲ್ ಗಾರೆ ಎಲ್ಲ ಹಾಕಿ ಮಣ್ಣೇ ಇಲ್ದಂಗೆ ಮಾಡಾಕ್ಬಿಟ್ಟಿದ್ದಾರೆ. ಈ ಒಂದು ಕಾಡಲ್ಲಿ ಹಸಿರಾಗಲಿ, ಪಕ್ಷಿ ಆಗಲಿ, ಈ ಮಣ್ಣಾಗಲಿ ಎಲ್ಲದನ್ನು ನಮ್ಮನ್ನ ಇಷ್ಟಪಡೋ ಜನ ನೋಡ್ತಾ ಇರ್ತಾರೆ. ನಮ್ಮನ್ನ ಮತ್ತು ನಮ್ಮ ಆನೆನ ಇಷ್ಟಪಡೋ ನಮ್ಮ ಕಾಡಿನ ಮಕ್ಕಳನ್ನ ನೋಡ್ತಾ ಇರ್ತಾರೆ. ಆ ಒಂದು ಖುಷಿಗೆ ನಾನು ಒಂಚೂರು ಬಿಡದೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದು. ಅದು ಬಿಟ್ಟರೆ ಅವ್ರಿಗೆ ಬೇಜಾರಾಗಲಿ, ನಿಮಗೆ ಬೇಜಾರಾಗಲಿ ಅಂತ ನಾನು ಏನು ಮಾಡ್ತಾ ಇಲ್ಲ, ಆಯಿತಾ? ನನಗೆ ಇನ್ನೊಂದು ವಿಷಯ ಏನಂದರೆ, ಎಡಿಟ್ ಮಾಡೋಕ್ಕೆ ಗೊತ್ತಿಲ್ಲ, ಅದು ಗೊತ್ತಲ್ಲ.
ಹ್ಞೂ
ಏನು ನಿಮ್ಮ ಹೊಟ್ಟೆ ಸ್ವಲ್ಪ ಒಳಗೋಗ್ಬಿಟ್ಟಿದೆ, ಹೊಟ್ಟೆ ಊಟ ಮಾಡಿದ್ರ?
ಇಲ್ಲ, ದಮ್ ಕಟ್ಟಿದ್ರು ಬರ್ತಾಯಿಲ್ಲ,
ಈ ಊಟ ಯಾಕೆ? ಆಮೇಲೆ ಏನಾದರೂ ಬೇರೆ ಬೇರೆ ಆಚೆ ಈಚೆ ಬಂದ್ಬಿಟ್ಟಿತ್ತು, ದಮ್ ಕಟ್ಟಬೇಡಿ, ಏನಂತೀರಾ?
ಸದ್ಯಕ್ಕೆ ಬರಲ್ಲ,
ಹಾಂ, ಅಲ್ಲ ಊಟ ಮಾಡಿಲ್ವಾ?
ಊಟ ಮಾಡಿಲ್ಲ.
ಈ ಇದೇ ಇದು ಏನು ಹೇಳಿದ್ವಿ, ಭತ್ತ ಥರ ಇದೆಯಲ್ಲ, ಇದನ್ನ ಸೇವನೆ ಮಾಡ್ಬೋದಲ್ಲ ನೀವು?
ಹಾಂ, ಅದು ಹೂವು ಹಂಗೆ, ಅದು ಭತ್ತ ಥರ ನೋಡೋಕ್ಕೆ ಭತ್ತಂಗೆ ಕಾಣಿಸುತ್ತೆ ನೋಡಿ ದೂರದಿಂದ.
ಸೇವನೆ ಮಾಡೋಕ್ಕಾಗಲ್ವಾ?
ಎಲ್ಲಿ ಮಾಡೋಕ್ಕಾಗುತ್ತೆ, ಅದು ಹೂವು ಅಲ್ವಾ?
ಹೂವಲ್ವಾ, ತಿನ್ನೋಕ್ಕಾಗಲ್ಲ.
ಆಗಲ್ಲ.
ಸರಿ ಬನ್ನಿ. ಈಗ ಏನಾದರೂ ಕಾಡಲ್ಲಿ ಸಿಗೋ ತಿನ್ಬೋದು ಅಂತ ನಮ್ಮ ಜನಕ್ಕೆ ಏನಾದರೂ ತೋರಿಸ್ಬೇಕು ನೀವು.
ಕಾಡಲ್ಲಿ ತಿನ್ಬೇಕು ನಾವು.
ಇವಾಗ ಮುಂದೆ ನೀವು ಏನೋ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಆ ಒಂದು ಕಾರಣದಿಂದ ನೀವು ಏನಾದರೂ ನಮ್ಮ ಜನಕ್ಕೆ ನಾವು ಕಾಡಲ್ಲಿ ಇದನ್ನ ಈ ಹಣ್ಣು ತಿಂತೀವಿ, ಅದು ಅದು ತಿನ್ಬೋದಾ?
ಹಂಗೆ ನೋಡೋಣ,
ಹಾಂ, ಇಲ್ಲಿ ತಿಂದು ಸತ್ತಗಿತ್ತು ಹೋಗ್ಬಿಟ್ರೆ ಹೊತ್ಕೊಂಡು ಹೋಗೋಕೆ ಯಾರಿಲ್ಲ, ಅದು ವಿಷಯ. ತಿನ್ಬೋದಾ ಅದು?
ತಿನ್ನಲ್ಲ ಕಾಣಿಸುತ್ತೆ.
ಹ್ಞೂ, ಕಾಣಿಸುತ್ತೆ, ಗೊತ್ತಿಲ್ಲ. ಇಲ್ಲಾಂದ್ರೆ ನಮ್ಮ ಜನ ಮುಂದೆ ನೀವು ಏನಾದರೂ ಸಾಧನೆ ಮಾಡೋಕೆ ಹೋಗಿ ತಿಂದಿಗಿದ್ದು ಬಿಟ್ರೆ
ಇಲ್ಲ.
ಹಾಂ ತಿನ್ನೋಕ್ಕಾಗಲ್ಲ. ನಮ್ಮ ಜನಕ್ಕೆ ಏನಾದ್ರು ತಿನ್ನಕ್ಕೆ ತೋರಿಸಿ ಅಷ್ಟೇ ಸಾಕು, ನಮ್ಗೆ ಅದೇ ಖುಷಿ.
ಓಕೆ, ಹಂಗಾಗಲಿ ನೋಡೋಣ. ಮುಂದೆ ನಮ್ಮ ರೂಟಿಗೆ ಹೋಗಿ ದಾಟೋಕ್ಕಿಂತ ಮುಂಚೆ ಸಿಕ್ಕಿದ್ರೆ ತೋರಿಸ್ತೇನೆ.
ಇವಾಗ ನಮ್ಮ ಏನಾದರೂ ನೀವು ಈ ಥರ ಕಾಡಲ್ಲಿ ಯಾವ ಮರ, ಯಾವುದು
ಈ ಮರನ ಏನಂತಾರೆ? ಈ ಮರನ ಇಲ್ಲಿ
ಆಯ್ಸ ಮರ ಇದು ಅಲ್ವಾ? ನೀವೇನಂತ ಕರಿತೀರಪ್ಪ ಹೇಳಿ?
ನಾವು ಅದೇ ಕರೆಯೋದು, ನಿಮಗೆ ಗೊತ್ತಿದೆಯೇನೋ ಅಂತ ಕೇಳಿದ್ದು.
ಹಾಂ
ಅಂದರೆ ಉತ್ತರ ಕರೆಕ್ಟಾಗಿ ಹೇಳಿದ್ದೀರಾ, ಪರವಾಗಿಲ್ಲ.
ಹಾಂ,
ಮುಂದೆ ಯಾವ್ದಾದ್ರು ಮರ ಇದ್ದರೆ ಹೇಳ್ತೀನಿ ನಡ್ರಿ.
ನಾನು ಮರ ಬಗ್ಗೆ ಕೇಳಿಲ್ಲ.
ಅದೇ ನಿಮ್ಗೆ ತಿನ್ನೋ ಹಣ್ಣು ಬಗ್ಗೆ ಏನೋ ಸಿಕ್ಕಿದ್ರೆ ಹೇಳ್ತೀನಿ.
ಸರಿ, ಹಣ್ಣು ಆದರೂ ಆಯ್ತದೆ, ಬೇರೆ ಆದರೂ ಆಯ್ತದೆ.
ಓಕೆ,
ಬನ್ನಿ ಇವಾಗ ನೀನು ತುಂಬ ದೂರ ನಡ್ಕೊಂಡು ಹೋಗ್ಬೇಕಾಗುತ್ತೆ ಅಲ್ವಾ? ನಾವು ಹೋಯ್ತಿರೋ ರೂಟು ತಪ್ಪ ಅಂತ ನನ್ನ ಮನಸ್ಸಲ್ಲಿ. ಏನು ಮಾತ್ರ ಕರೆಕ್ಟಾಗಿ ನಾವು ಹೋಯ್ತಿರೋದು ಅಲ್ಲ, ಈ ಕಡೆ ತಾನೇ ಇರೋದು ನಾವು, ಈ ಕಡೆ ಈ ಕಡೆ ಈ ಕಡೆ ತಾನೇ ಅವತ್ತು ಬಂದಿದ್ದು.
ರೋಡ್ ಇದೆ, ದಾಟೋಣ ನಡ್ರಿ.
ರೋಡ್ ಆಯ್ತಾ? ಸರಿ,
ಭಾಗ್ಯ ಮರ
ಯಾವ್ದು ಭಾಗ್ಯ ಮರ?
ಅಲ್ಲಿ ನೋಡು, ಆನೆ ಹೋಗ್ತಾರೆ ನಾನು ಮುಂದೆ
ಹಾಂ, ಭಾಗ್ಯ ಮರ.
ನೋಡಿ, ಎರಡು ಆನೆ ಕರೆಕ್ಟಾಗಿದೆ. ಹ್ಞೂ
ಕಾಡು ಸುತ್ತಾಡಬೇಕು, ಕಾಡು ಸುತ್ತಿದ್ರೆ ಒಂದು ಮರ ಗೊತ್ತಾಗುತ್ತೆ.
ಭಾಗ್ಯನ್ ಸಿಗ್ತಾಳೆ, ಲಕ್ಷ್ಮಿ ಸಿಗ್ತಾಳೆ, ಎಲ್ಲ ಸಿಗ್ತಾಳೆ.
ಏನು ಉತ್ತರ ಕೊಡಿ.
ಏನಿಲ್ಲ, ಭಾಗ್ಯ ಮರ ಅಂತ ಹೇಳ್ದೆ ಅಲ್ಲ, ಕಾಡು ಸುತ್ತಾಡ್ಬೇಕಂತ ಹೇಳ್ತಿರಲ್ಲ, ಅದಕ್ಕೆ ಹೇಳಿದ್ದು.
ಹಾಂ ಹ್ಞೂ
ಕಾಡು ಸುತ್ತಾದ್ರೆ ಭಾಗ್ಯನ್ ಸಿಗ್ತಾಳೆ, ಲಕ್ಷ್ಮಿ ಸಿಗ್ತಾಳೆ, ಎಲ್ಲ ಸಿಗ್ತಾಳೆ.
ಲಕ್ಷ್ಮಿ ಏನಕ್ಕೆ, ಭಾಗ್ಯ ಏನಕ್ಕೆ?
ಎಲ್ಲ ಮರಗಾಡ ಮರಗಿಡ ಹೆಸರಲ್ಲ.
ಓ ಓ ಮರ ಗಿಡ ಹೆಸರು ಹಂಗೆ ಇಟ್ಟಿರೋದಾ?
ಹೌದು ನೋಡಿ, ಅದು ಭಾಗ್ಯ, ಭಾಗ್ಯ ಭಾಗ್ಯ ಮರ.
ಅಯ್ಯೋ, ಅದು ಮ್ಯಾಟ್ರು. ಭಾಗ್ಯ ಮರ, ಭಾಗ್ಯ.
ಅದು ಭಾಗ್ಯ ಅನ್ನೋ ಹೆಸರು ಇದೆಯಲ್ಲ,
ಓ ಹಂಗೆ
ಈಗ ಯಾರು ನೋಡ್ರಂತ ಮರಗೆ ಒಂದು ಹೆಸರು ಕಟ್ಬಿಡೋರ ಬನ್ನಿ.
ನೋಡಿ ಸ್ವಾಮಿ, ತುಂಬ ಬುದ್ಧಿವಂತರಿದ್ದಾರೆ ಇವರು. ನೀವು ಅನ್ಕೊಂಡಂಗೆಲ್ಲ ಇವರು ತುಂಬ ಬುದ್ಧಿವಂತರು. ಅದೇನೋ ಅದೇನೋ ಹೇಳ್ತಾರಲ್ಲ, ಮೈಂಡ್ಗೆ ಮಾಡ್ತಿದ್ದಾರೆ ಇವರು. ಯಾರೋ ಈ ಕೆಂಪು ಕಲರು ಕತ್ತಿಗೆ ಹಾಕೊಂಡಿದಾರಲ್ಲ,
ಹೋಗಿರೋದು
ಹಾಂ ಹಾಂ, ಹಳೆ ಜಾಡ್ಕೊಲ ಇದು. ಈ ಮರ ಕಾಣತ್ತಿಲ್ಲ ನಂಗದು. ಹಾಂ ಹಾಂ,
ನೋಡಿ, ಇಲ್ಲಿ ಹಿಂಗೆ ಬಂದಿರೋದು.
ಹಳೆ ಜಾಡಿಯಾ?
ನಂಗ ಟ್ರೈನ್ ಟ್ರೈನ್ ಟ್ರ್ಯಾಕ್ ಇದೆ.
ಯಾವ್ದಾ ಇವತ್ತು ಬಂದಿರೋದ್ಯಾ? ಛ,
ಹಾಂ, ಹೊಸ
ಹೊಸದ್ವೇ.
ಟ್ರ್ಯಾಕಲ್ಲಿ ಹೋಗಿರ್ಲಿ ಆಗ ನೀ.
ಯಾರ ನಾ ಟ್ರ್ಯಾಕ್ಲೇ ಬಂದಲ್ಲ, ಅಲ್ಲೇ ಹೇಳ್ದಾಗಲ್ಲಣ್ಣ.
ಹಳೇದು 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 ಇದು ಹಳೇದು. ಹೊಸ ಟ್ರ್ಯಾಕ್ ಅಲ್ಲ ಇದು, ಹಳೇದು. ಇದು ಯಾವ ಟ್ರ್ಯಾಕ್ ಗೊತ್ತಾ? ಇದು ಕರೆಕ್ಟಾಗಿ ಹಿಂಗ ಇದು ಮಾಡಿದಾರ್ಯಾ? ನಿನ್ನೆ ನಂಗ ಹೋದ ಟ್ರ್ಯಾಕ್ ಇದು. ವಿನಾಯಕ ಜಯಂತಿ ಕರೆದು ಹೋದಲ್ಲ ದಾಪುಲು, ಅದೇ ಟ್ರ್ಯಾಕ್ ಅಂತ ನೋಡಿದೆ ನಾನು. ಅಲ್ಲಯ್ಯ
ಅದಲ್ಲ,
ನಡಿ ಮತ್ತೆ
ಆ ಪ್ಲೇಸ್ ಅಲ್ಲಿರೋದಲ್ಲ.
ಜಯಂತಿ ದೇಕೋ ಹಳೆ ಟ್ರ್ಯಾಕ್ ಅಂತ. ಬೆಳಿಗ್ಗೆ ಅಲ್ಲ ಬರಾಗ ನಾನು ಜಾಡ್ಲೆ ಬಂದದಲ್ಲ.
ನಾನು ಜಾಡ್ಲೆ ಹೋಗಿರೋದು ಅಲ್ಲಿ ಆನೆ ತಪ್ಪು ಜಾಡ್ ತಪ್ಪು ಹೇಳ್ಬಿಟ್ಟಿದ್ದಾರೆ. ನಾಯ ಒಂದು ಕಡೆ, ಆನೆ ಒಂದು ಕಡೆ ಇರೋದಕ್ಕೆ.
ಹಾಂ, ಓ ಇದು ಯಾವ ಪ್ಲೇಸ್ ಜ್ಞಾನ ಮಾಡಿದಾರೆ ಇದು? ಕಾಡಾನೆ ಕಾಡಾನೆ ಹುಡುಕಿ ಬಂದು ಹಿಂಗೆ ಎತ್ತಡೋದಲ್ಲ, ಈ ಕಲ್ಲುಗಾಣಿಗೆ ಎತ್ತಡೋದು ಜ್ಞಾನದ ಇಲ್ಲಿ ಅದೇ ಪ್ಲೇಸ್.
ಹಿಂಗೆ ಹೋದ್ರೆ ಪಕ್ಕ ಸಿಗ್ತದೆ ನಂಗೆ, ಆನೆ ಸಿಗ್ತದೆ ಕೊಲ್ಲ. ಹಿಂಗೆ ಹೋದರೆ ಹಿಂಗೆ ಹೋದರೆ
ಹೆಂಗೆ ಸ್ವಲ್ಪ ಹಾಕಿ ಸ್ವಲ್ಪ ಇಷ್ಟು ಹಾಕಂದ್ರೆ
ಓ ನಂಗೆ ಇಲ್ಲಿ ಇತ್ತಾಗ ಅಳ್ಳಕ್ಕಿಗಲ್ಲ. ಸರಿ ನಡಿ ನಾವು.
ಹೋಗಿ ರೋಡ್ ಇರ್ತದೆ ದಾಟಿ ಬಿಡೋಣ ಅಂದ್ವಿ.
ಸರಿ, ನಾವು ತುಂಬ ಮುಂದಕ್ಕೆ ಬಂದ್ಬಿಡ್ತೇವೆ ಅಂದು.
ಅಂತ ಸುಮಾರು ದೂರ ಆಯ್ತು, ಸುಮಾರು ದೂರ ಏನು ಕಾಣಿ, ಅಂದರೆ ರೋಡಿಂದ ದೂರ ಆಯ್ತದೆ.
ಹ್ಞೂ
ಹಾಂ
ಹ್ಞೂ
ಇಲ್ಲಿಗೆ ಹತ್ರ ಕಾಣ್ತಾ ಇದೆ ಆನೆ ಇರೋದು.
ಹ್ಞೂ ಕೈ ಕಾಲು ಬಿದ್ದೋಯ್ತು. ಹೂ bullet bullet. ಓ silencer
ಅರೆ
R X R X. ಯಾರ್ಯಾರು ಆರ್ ಎಕ್ಸ್ ಲವರ್ ಇದ್ದೀರಾ ನೋಡ್ತಾ ಇರ್ಬೋದು ಹೆಂಗೆ ಸೌಂಡ್ ಬರ್ತಾ ಇದೆ ನಮ್ಮ ಆರ್ ಎಕ್ಸ್ದು. ಇದು ಒಂಥರ ಡಿಫ್ರೆಂಟಾಗಿ ಬಂತು ಬುಲೆಟ್ ಇದು.
ಸೌಂಡ್ ಕೇಳ್ಬಿಟ್ಟು ಕಮ್ಮಿ ಮಾಡಿ.
ಭಾರತಮ್ಮ ಎಲ್ಲ ನಮ್ಮವರೇ, ಎಲ್ಲ ನಮ್ಮ ಜನ, ಅವ್ರು ಏನು ಅನ್ಕೊಳ್ಳಲ್ಲ. ಕಾಮಿಡಿ ಆಯ್ತಾ, ಯಾರು ಏನು ಅನ್ಕೋಬೇಡಿ, ಕಾಮಿಡಿ, ಸುಮ್ಮನೆ ಕಾಮಿಡಿ ವಿಡಿಯೋ ಮಾಡ್ತಿರೋದು. ಓಹ್ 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 ಫುಲ್ಲು ಮಸ್ತಿ. ಎದ್ದಿಗಿದ್ದು ಬಂದು ಎದೆಗಿದೆ ಓದು ಬಿಡ್ತದ ಆಮೇಲೆ ನಡ್ಕೊಂಡು ಹೋಗೋಣ ಬನ್ನಿ. ಒದ್ದೆ ನಮ್ಮ ಮನೆ ತಾನೇ ಓದಿಯೋದು, ಓದಿಸ್ಕೊಳ್ಳೋಣ. ಅಪ್ಪ ಅಯ್ಯೋ, ಒಂದು ದೊಡ್ಡ ಮರ ಕಾಣಿದೆ ಮೇಲೆ, ಹಾಲ್ ಮರನ ಅದು ಮುಂದೆ ಹಾಲ್ ಮರನ ಅಂಬೆಟ್, ಇದೆಂತ ಮರ? ಅಂಬಟೆ ಮರ ಅಲ್ಲೇ, ಅಂಬಟೆ ಅಂಬಟೆ.
ಅಂಬಟೆ ಅಂಬಟೆ ಕಾಡಲ್ಲಿ ಆ ಮರ ಇಲ್ಲ ಕಾಣಿಸುತ್ತೆ.
ಹಾಂ ಹಾಂ ಗೊದ್ದ ಗೊದ್ದ ಮರ.
ಪ್ಲೇಸ್ ನೋಡಿ ಈಗ.
ಏನಕ್ಕೆ ಏನಕ್ಕೆ ಇಂಥ ಒಂದು ರಿಯಾಕ್ಷನ್ ಮಾಡ್ತಿದ್ದೀರಾ? ಹಾಂ, ಭಯ ಆಗುತ್ತೆ ನನಗೆ, ನೀವು ಆ ಥರ ಮಾಡಬೇಡಿ.
ಇಲ್ಲೊಂದು ಮೆಡಿಸಿನ್ ಅದಿದೆ ನೋಡು,
ಯಾ
ಎಲ್ಲ ಅದಿದೆ
ನೋಡೋದು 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 ನೋಡೋದು.
ನೋಡು.
ಇದು ಇದು ಮಚ್ಚ, ಇದು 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 ತಿನ್ಬೋದಲ್ಲ ಇದು ಸಾಂಬಾರು ಮಾಡ್ಕೊಂಡು?
ಹ್ಞೂ ಸೊಪ್ಪು.
ಹಾಂ ಇದು
ದೊಡ್ಡವನಾಗಲಿ ಒಣಗ ಸೊಪ್ಪಲ್ಲ.
ಹಾಂ ಹಾಂ ತಿನ್ನಬೋದು ಇದು, ಒಣಗಲ್ಲ ಇದು. ಹಾಂ ನೀನ್ ನಿಜ ಹೇಳಿ ಸ್ವಾಮಿ, ತಿಂದು ಆಮೇಲೆ ಏನೋ ಹೆಚ್ಚು ಕಮ್ಮಿ ಆದರೆ ನಿಮ್ಮೇಲೆ ನಾವು ಹೇಳೋದು.
ಸರಿ ಆಗಲಿ ಬಿಡಿ, ಕುಯ್ಕೊಳ್ತೀರಾ ಇವಾಗ?
ಹಾಂ ಅಲ್ಲ, ಫಸ್ಟ್ ತೆಗೆದು ತೋರಿಸಿ ಎಲೆ. ನೀವು ಹಂಗೆಲ್ಲ ಮಾಡಬೇಡಿ, ನೀವು ನೀವು ಏನಾದರೂ ತೋರಿಸ್ಬೇಕು. ನಮ್ಮ ಜನಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿನ್ನ ನಿಮ್ಮನ್ನ ನಾವು ಸುಮ್ಮನೆ ಬಿಡ್ತೀವ? ನಾವು ಬಿಡಲ್ಲ. ನಾವು ಒಂದು ದೊಡ್ಡ ದೊಡ್ಡ ಕುಟುಂಬನೇ ಇದ್ದೀವಿ ನಾವು, ಗೊತ್ತಲ್ಲ. ನೀವು ತಿನ್ಬೋದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ರೆ.
ಮೋಸ್ಟ್ಲಿ ತಿನ್ನಲ್ಲ, ತಿನ್ನೋಕ್ಕಾಗಲ್ಲ ಅನ್ನಿಸ್ತಿದೆ.
ಹಾಂ, ಇವಾಗ ಸ್ವಲ್ಪ ಹೊತ್ತಲ್ಲಿ ಹೆಂಗೆ ತಾನೇ ಹೇಳಿ ತಿನ್ನೋಕಾಯ್ತದೆ ಅಂತ.
ಅಂದರೆ ಇದು ಹೇಳೋದಲ್ಲ, ಇದು ಬೆಳ್ತೋಗ್ಬಿಟ್ಟಿದೆ.
ಅಂದರೆ ತಿನ್ಬೋದು ಇದನ್ನ?
ತಿನ್ಬೋದು, ನಮ್ಮ ಕಾಡಿನ ಮಕ್ಕಳು ಯಾವುದಂತ ಬಿಡ್ತೀವಿ, ಎಲ್ಲ ತಿನ್ನೋದಿಲ್ಲ.
ಹಾಂ, ಅಲ್ಲ ಸರಿ, ನಾವು ತಿಂತೀವಿ. ನಿಮ್ಮ ಮಾತು ಕೇಳಿ ಜನ ಬೇರೆ ಜನ ತಿಂದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಅವ್ರಿಗೆ ಉತ್ತರ ಕೊಡ್ತಾರೆ?
ಹಾಗೇನಾ?
ಅವ್ರಿಗೆ ಯಾರು ಅವರು ಒಂದು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ಯಾರು ಇದು ಮಾಡ್ತಾರೆ?
ಒಂದು ದಿವಸ ಇಲ್ಲಿಗೆ ಬಂದು ಕಿತ್ಕೊಂಡು ಹೋಗಿ ತಿಂದು ನೋಡ್ತೀನಿ ನಾನು ಆಮೇಲೆ.
ಅವ್ರು ಒಂದು ದಿನ ಬಂದು ಇಲ್ಲಿ ಕಿತ್ತು ತಿನ್ನೋಷ್ಟರಲ್ಲಿ ನಾವು ಇರ್ತೀವೋ ನೀವು ಇರ್ತೀವೋ. ನೀವು ಈ ಥರ ಎಲೆನ ಹೇಳ್ಬಿಟ್ರೆ, ನೀವು ಗುರ್ತು ಹೇಳಿದ್ರೆ.
ಇಲ್ಲ, ನಾಳೆ ಈ ಕಡೆ ಬರೋದು ಇದ್ದರೆ ಬಂದು ಕಿತ್ಕೊಂಡು ಹೋಗಿ ತಿಂದು ನೋಡ್ತೀನಿ ಸಾಂಬಾರು ಮಾಡಿ.
ಹಾಂ,
ಅಕಸ್ಮಾತ್ ನಾನು ಸೂಸೈಡ್ ಆಗೋಗ್ಬಿಟ್ರೆ ತಿನ್ನಬೇಡಿ, ಸತ್ತೋಗ್ಬಿಟ್ರೆ ತಿನ್ನಬೇಡಿ, ಸತ್ತಿಲ್ಲ ಅಂದರೆ ತಿನ್ನಿ ಅಷ್ಟೇ.
ಏ ಸೂಸೈಡ್ ಅಲ್ಲ, ಹಾಂ ಅಷ್ಟೇ. ಈ ಥರ ಎಲ್ಲ ಇಂಥ ಒಂದು ಮನುಷ್ಯರು ಯಾರು ಇರ್ತಾರೆ ಹೇಳಿ? ಅವರೇ ಅವರ ಒಂದು ದೇಹಕ್ಕೆ ಅವರೇ ಹೊಟ್ಟೆಗೆ ತಿಂದು ಸತ್ತಿದ ಮೇಲೆ ನೀವು ತಿನ್ನಿ ಅಂತ ಹೇಳ್ತಾವ್ರೆ. ಇವ್ರೊಂಥರ ವಿಚಿತ್ರ.
ಮೇಲೆ ಅಲ್ಲ, ಸತ್ತರೆ ತಿನ್ನಬೇಡಿ, ಸತ್ತಿಲ್ಲ ಅಂದರೆ ತಿನ್ನಿ.
ಹಾಂ, ಓ ಹಂಗೆ ನಿಜ ಹೇಳ್ತಾವ್ರ ಆಯ್ತು, ಸುಮ್ಮನೆ ಆದ್ರೆ ಹೇಳ್ತಾವ್ರ ನನ್ಗೆ ಗೊತ್ತಿಲ್ಲ. ವಿಡಿಯೋ ಮಾಡ್ತಾ ಇರೋದಕ್ಕೆ ಏನಾದರೂ ಸುಳ್ಳು ಹೇಳ್ತಾವ್ರೋ ಕಾಮಿಡಿ ಮಾಡ್ತಾವ್ರೋ ಒಂದು ಗೊತ್ತಿಲ್ಲ.
ಆ ಥರ ಏನೂ ಇಲ್ಲ, ಸತ್ಯನೇ ಸತ್ಯನೇ
ಸತ್ಯ ಸತ್ಯನಾ? ಇದೇನಾ? ಇದು ಇದೇ ಮಾತಾ?
ಇದೇ ಮಾತು.
ಯಾರಾದ್ರೂ ಕಮೆಂಟ್ ಮಾಡ್ಬಿಡಿ ಈ ವಿಷಯಕ್ಕೆ, ಪಕ್ಕಾ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಅವ್ರನ್ನ ತಕ್ ಕುಯ್ಕೊಂಡೋಗಿ ಬೇಯಿಸ್ಬಿಟ್ಟು ಸಾಂಬಾರು ಮಾಡಿಸಿ ತಿನ್ನಿಸಿ ಅವ್ರು ಸತ್ ಮೇಲೆ ನೋಡೋಣ, ಬದುಕ ಮೇಲೆ ಆಮೇಲೆ ನೋಡೋಣ, ಏನಂತೀರ? ಇಂಥ ಒಂದು ಮಾತು, ಎಂಥ ಮಾತು, ಎಂಥ ಮಾತು, ನಂಬಲಾಗದ ಮಾತು.
ಹಂಗೆ ಅಂದ್ಬಿಟ್ಟು ನಾನು ತಿನ್ನೋಕ್ಕಿಂತ ಮುಂಚೆಲ್ಲ ತಿಂದು ನೀವು ಸತ್ತೋಗ್ಬಿಡ್ಬೇಡಿ.
ಹಾಂ
ನಾನು ತಿಂದು ವೀಡ ಬಿಟ್ಟಿದ ಮೇಲೆ ನೋಡ್ಬಿಟ್ಟು ಆಮೇಲೆ ನೀವು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ. ತಿನ್ನಿ ಅಂತ ಇವಾಗಲೇ ಹೇಳೋದಿಲ್ಲ.
ಹ್ಞೂ
ಅಂದರೆ ನಿಮಗೆ ಅಷ್ಟು ಡೌಟ್ ಇದ್ದರೆ ನಾನು ಫಸ್ಟ್ ತಿಂದಾದಮೇಲೆ ಏನು ಹೆಚ್ಚು ಕಮ್ಮಿ ಆಗುಂತ ಏನೋ ಗೊತ್ತಿದ್ದರೆ ಆಮೇಲೆ ನೀವು ತಿನ್ನಿ.
ಹಾಂ ಸಾಂಗ್ ಬರಬೇಕು. ಪುಣ್ಯಾತ್ಮ ಪುಣ್ಯಾತ್ಮ ನಮ್ಮೂರ ಪುಣ್ಯಾತ್ಮ, ಎಂಥ ಮಾತು, ಎಂಥ ಮಾತು. ನನ್ನ ಎದೆನೇ ಒಡ್ಕೋಬಿಡ್ತು ಇವ್ರು ಹೇಳಿದ್ದು, ಅಷ್ಟೊಂದು ಒಂದು ಇದಾಯಿತು. ಎಂತ ಹೇಳೋದು, ಇಂಥ ಒಂದು ವ್ಯಕ್ತಿನ ನೋಡ್ತೀರಾ ನೀವೆಲ್ಲಾದರೂ? ಸರಿ, ಕಮೆಂಟ್ ಮಾಡ್ಬಿಡಿ, ನೋಡಬೇಡ ಒಂದು ಕೈ ಏನೋ ಹೇಳ್ತಾವ್ರೆ, ಪರವಾಗಿಲ್ಲ ಬನ್ನಿ. ದಾರಿ ಬಂತಾ? ದಾರಿ ಬಂದಿಲ್ಲ.
ಎಲ್ಲ ಮುಂದೆ ಸಲ ದಾರಿ
ಯಾ ಯಾ ಯಾವ್ದಾ ಅಪ್ಪ?
ಬಂದಿತ್ತು ಇಲ್ಲಿ
ಹಾಂ, ನಂಗಾನೆ ಬಂದಿತ್ಯಾ?
ವಿಡಿಯೋ ಮಾಡಿ ನೋಡು.
ಹಾಂ, ಕರೆಕ್ಟ್ ಅಲ್ಲ.
ಇದು ಮೊನ್ನೆ ಸಹ ಸರಿ, ನನ್ನ ಮೊನ್ನೆ
ಹ್ಞೂ ಹ್ಞೂ ಹಾಗ ಆಲ್ಮೋಸ್ಟ್ ಬಂದ್ಬಿಟ್ಟೆ ಈಗ ಹತ್ರವೇ.
ನನ್ನ ಹೆಸರು ಹಂಗಾನೆ. ಇದೇ ರೋಟಲ್ಲ,
ಒಂದು ಇದೇ ರೋಟಲ್ಲ, ನಂಗಾನೆ ಅಲ್ಲೇ ಅಲ್ಲೇ ಇರ್ತದೆ.
ನಾನಿಲ್ಲಲ್ಲ, ಮುಂದೆ ಇರ್ತದೆ
ಹ್ಞೂ ಹ್ಞೂ ಅಂತೂ ಇಂತೂ ಮಾತಾಡಿ ಮಾತಾಡಿ ಪಾಪ ಬಿದ್ದು ಎದ್ದು ನಾವು ಬಂದು ನಮ್ಮ ದಾರಿಯನ್ನು ತಲುಪಿದ್ದೀವಿ. ಆದರೆ ಕ್ಯಾಂಪ್ ದಾರಿ ಅಷ್ಟೇ, ಅಂದರೆ ನಮ್ಮ ಆನೆ ಕಾಡು ಬಿಟ್ಟು ಸ್ವಲ್ಪ ದಾರಿ ಇರುತ್ತಲ್ಲ, ಆ ದಾರಿ ಬಂದು ತಲುಪಿದ್ದೀವಿ. ಟೈಮ್ ಬೇರೆ ಆಗೋಯ್ತು, ಪರವಾಗಿಲ್ಲ. ಈ ವ್ಯಕ್ತಿ ಆಡಿದ ಮಾತಿಗೆ ಸರಿ, ಈ ಸೊಪ್ಪು ತಿನ್ಬೋದಾ? ಅದಕ್ಕಾದ್ರೂ ಉತ್ತರ ಕೊಡಿ.
ಅದು.
ಇದೆ ಈ ಕೆಂಪು ಕೆಂಪು ಇರೋ ಸೊಪ್ಪು.
ಇದು ನಾವು ತಿನ್ನಲ್ಲ, ಪ್ರಾಣಿ ತಿನ್ಬೋದು, ತಿನ್ನುತ್ತೇನೋ ಗೊತ್ತಿಲ್ಲ.
ಹಾಂ, ಇದಾ?
ಇದು
ಹ್ಞೂ.
ಅಂದ್ರೂ ಸುಮಾರು ತಿನ್ ತಿಂದಿರ್ಬೋದು ಪ್ರಾಣಿಗಳನ್ನ ನೋಡಿ.
ನಮ್ಮ ಜನ ಏನಾದರೂ ಈ ಸೊಪ್ಪು ಗಿಪ್ಪುನ ತಿಂದು ಆಗಿ ಏನಾದರೂ ಈ ಜೀವಹಾನಿ ಆಯ್ ಆದರೆ ನಿಮ್ಮನ್ನ ಪಕ್ಕ ನಾನೇ ಹಿಡ್ದುಕೊಳ್ಳೋದು.
ಅದಕ್ಕೆ ಅದಕ್ಕೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದೀನಲ್ಲ ನಾನು ತಿಂದ್ಬಿಟ್ಟು.
ಹಾಂ, ಪ್ರಾಲ ಪ್ರಾಣಿ ತಿನ್ಬೋದು ಅಂತ ಅವ್ರು ಸಾಕಿರೋ ಪ್ರಾಣಿ ಏನಾದರೂ ಕುಯ್ಕೊಂಡೋಗಿ ತಿನ್ನಿಸಿ ಏನೋ ಹೆಚ್ಚು ಕಮ್ಮಿ ಆಯ್ತಂದ್ರೆ ನಿಮ್ಮ ಮೇಲೆ ಬರುತ್ತೆ
ಕಾಡು ಪ್ರಾಣಿಗಳಿಗೆ ಮಾತ್ರ.
ಕಾಡು ಪ್ರಾಣಿಗೆ.
ಕಾಡು ಪ್ರಾಣಿಗಳಿಗೆ ಮಾತ್ರ ಹಂಗೆ ಸಿಕ್ಕಾಪಟ್ಟೆ ಊರು ಪ್ರಾಣಿಗಳು ಕೊಟ್ಟರೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅದು ನಮಗೆ ಲಾಸ್ಟ್ ಹೇಳ್ಬೇಡಿ.
<laughs> ತಪ್ಸ್ಕೊಬಿಟ್ರು. ಆ
ಈಗ ಊರು ಪ್ರಾಣಿಗೆ ಒಂದೇ ಊಟ ಹಾಕ್ತಾರೆ, ಕಾಡು ಪ್ರಾಣಿಗೆ ಎಲ್ಲಿ ಊಟ ಹಾಕ್ತಾರೆ?
ಹಾಂ
ಅದು ತಿನ್ನೋದೆಲ್ಲ ಊಟಗಳಲ್ಲ, ಅಂದರೆ ಅದು ಯಾವ್ದು ಬೇಕಾದ್ರೂ ತಿನ್ನ ತಿನ್ಕೊಂಡು ಹೋಗುತ್ತೆ ಹಾಗೆ.
ಹಾಂ ಓಹೋ, ಆಹಾ, ಇದು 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 ಉತ್ತರ. ಆವಾಗ ಕಾಡು ಪ್ರಾಣಿ ಬೇರೆ, ಊರು ಪ್ರಾಣಿ ಬೇರೆ.
ಹಾಂ, ಏನು ಅದಕ್ಕೆ ಕಾಡು ಪ್ರಾಣಿಗೆ ಊರು ಪ್ರಾಣಿ ಇಲ್ಲಿ ಕಾಡಲ್ಲಿ ತಂದುಬಿಟ್ರೆ ಅದೇನು ತಿನ್ನುತ್ತಾ ಇದನ್ನೆಲ್ಲ?
ಹಾಂ, ತಿನ್ನಲ್ಲ.
ತಿನ್ನಲ್ಲ. ಅದೇ ಕಾಡು ಪ್ರಾಣಿ ಊರಿಗೆ ಹೋಗಿಬಿಟ್ರೆ ತಿನ್ನುತ್ತಾ?
ಹಾಂ ಹಾಂ
ತಿನ್ನಲ್ಲ. ಈಗ ನೀವು ಏನೋ ಒಂದು ಪ್ರಾಣಿ ಸಾಕಿದ್ರು ಅದು ತಿನ್ನೋಕೆ ನೀವು ತಿನ್ನೋ ಊಟ ಕೊಟ್ಟರು ತಿನ್ನುತ್ತೆ ಮನೇಲಿರೋ ಪ್ರಾಣಿ.
ಹಾಂ ಹ್ಞೂ
ಕಾಡಲ್ಲರಿಗೆ ಪ್ರಾಣಿ ಯಾರು ಊಟ ಕೊಡ್ತಾರೆ ಬಂದು?
ಹಾಂ
ಅದು ತಿನ್ನೋದೇ ಊಟ ಅದು.
ಹ್ಞೂ
ಅದು ಇಲ್ಲಿ ಏನು ತಿನ್ನುತ್ತೆ ಅದೇ ಊಟ.
ಹೌದು, ಸಾಕು, ಈ ಮಾತು ಸಾಕು.
ನೋಡಲ್ಲ.
ಅಲ್ಲಿ ರೋಡ್ ಬರ್ತಾ ರೋಡ್ ಬರ್ತಾ ರೋಡೇ ಬಂದಿಲ್ಲ. ಏ ರೋಡಲ್ಲ ಅಪ್ಪ ಸ್ವಾಮಿ. ಅಂತಿಂತೂ ಸುತ್ತಾಡಿ ಸುತ್ತಾಡಿ ಮಾತಾಡಿ ಮಾತಾಡಿ ಬಂದ್ಬಿಟ್ಟು.
ಓ, ಬನ್ನಿ ಸುತ್ತಾಡೋದು.
ಕಾಡಿನ ಜೀವನ ಏನು ಅನಿಸುತ್ತೆ ನಿಮಗೆ ಸ್ವಲ್ಪ ಹೇಳಿ.
ಕಾಡಿನ ಜೀವನ ಏನು ಅನ್ಸುತ್ತೆ, ಬೆಳಿಗ್ಗೆ ಎದ್ದು ಕಾಡೇ ನೋಡೋದು,
ಹಾಂ, ಜಾಲಿ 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 ಜಾಲಿ.
ಜಾಲಿ ಜಾಲಿಲಿ ಫುಲ್ಲು. ನಾವು ಕಾಡಲ್ಲಿರೋರಿಗೆ ಕಾಡಲ್ಲಿ ಸುತ್ತಾಡ್ಕೊಂಡಿದ್ರೆ ಜಾಲಿ, ಟೌನ್ ಇರೋರಿಗೆ ಟೌನ್ ಸುತ್ತಾಡ್ಕೊಂಡಿದ್ರೆ.
ಹ್ಞೂ ಇಲ್ಲ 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 ನಮ್ಮ ಕಾಡಲ್ಲಿ ಈ ಇರೋರಿಗೆ ಬಂದು ಊರು ಸುತ್ತ ಅವರಿಗೆ ಒಂದು ಆಸೆ, ಕಾಡಲ್ಲಿ ಊರಲ್ಲಿ ಇರೋರಿಗೆ ನಮ್ಮ ಕಾಡು ಸುತ್ತ ಒಂದು ಆಸೆ.
ಹ್ಞೂ
ಏನಕ್ಕೆ ಅಂದರೆ ಡೈಲಿ ಎದ್ದು ಬಿದ್ದು ಅವರು ನಮ್ಮ ಸಿಟಿನೇ ನೋಡ್ತಾರೆ, ಸಿಟಿಲಿರೋರು. ಕಾಡಲ್ಲಿರೋರು ನಾವು ಎದ್ದು ಬಿದ್ದು ಕಾಡೇ ನೋಡ್ತೀವಿ. ಹಂಗಾಗಿ ನೋಡಿ ನೋಡಿ ತುಂಬ ಒಂದು ಇದಾಗಿರುತ್ತೆ. ಆದರೆ ಆ ಕಡೆ ಈ ಕಡೆ ಎಕ್ಸ್ಚೇಂಜ್ ಆದಾಗ ತುಂಬ ಖುಷಿಯಾಗುತ್ತೆ. ಆದರೆ ತುಂಬ ದಿನ ಕಾಡಲ್ಲಿ ನೀವು ಒಂದೆರಡು ಮೂರು ದಿನ ಕಷ್ಟಪಟ್ಟು ಸುತ್ತಾಡಿದ್ರೆ ಇದ್ದರೆ ಅದಕ್ಕೆ ಮೇಲೆ ಇರೋಕ್ಕಾಗಲ್ಲ. ಏನಂತೀರ?
ಹೌದು,
ಇದು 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 ಮಣ್ಣು ತೆಗೆದು ನಮ್ಮ ಮೈ ಮೇಲೆ ಎಸಿತವನೇ ನಮ್ಮ ಅಣ್ತಮ್ಮ, ಪರವಾಗಿಲ್ಲ.
ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡಿ ಅಂತ ಏನೋ ಮಣ್ಣಾಗ್ತಾ ಇದೆ,
ಓ ಹಂಗೆ, ಓಹೋ ನೀವು ಅದ್ರ ಕಾವಡಿ ಅಲ್ಲ, ನಿಮಗೆಲ್ಲ ಅರ್ಥ ಆಗುತ್ತೆ.
ಏನು ಮಾಡೋದು.
ಅದು ನಿಮಗೆ ಮಾತ್ರ ಅಲ್ಲ ಅಟ್ಯಾಕ್ ಮಾಡಕ್ಕೆ ನೋಡೋದು, ಅದು ಮಣ್ಣು ಹಾಕೋದು ನಮಗೆ ಯಾಕೆ ಮಾಡ್ತೈತೆ ಇವಾಗ?
ನೀವು ಅಲ್ಲಿ ಫ್ರಂಟಲ್ಲೇ ಇದ್ದೀರಲ್ಲ, ಅದಕ್ಕೆ ಬ್ಯಾಕಲ್ಲಿ ನಾನಿದ್ದೀನಿ, ಫ್ರಂಟಲ್ಲಿ ನೀವು ಇದ್ದೀರಾ.
ಓಹೋ, ನಿಮ್ಮ ಮೇಲೆ ದಾಳಿ ನನ್ನ ಮೇಲೆ ಮಾಡುತ್ತೆ ಇವಾಗ ಇಬ್ಬರೊಳಗೆ.
ಸೆಕೆ ಆಗ್ಬಿಟ್ಟಿದೆಯಲ್ಲ, ಅದರಿಂದ ಸೊಳ್ಳೆಗಳು ಕಚ್ತಾ ಇರ್ಬೋದು, ಹೊಟ್ಟೆ ಇತ್ರಲ್ಲ
ಹಾಂ ಹಾಂ, ಸ್ವಲ್ಪ ಸುಮಾರು ಸುಮಾರು ಕತ್ತಲೆ ಆಗೋಯ್ತಲ್ಲ.
ಕತ್ಲೆ ಆಗಿದೆ.
ನಾವು ಕಾಡಲ್ಲಿ ಇರುವಾಗ ಸ್ವಲ್ಪ ಬೆಳಕಿತ್ತು, ಬಿಸಿಲಿತ್ತು. ಇವಾಗ ನೋಡಿದ್ರೆ ಏನಿಲ್ಲ. ನಮ್ಮ ನಮ್ಮ ಆನೆ ಎಲ್ಲೋಯ್ತೋ ಗೊತ್ತಿಲ್ವೇ ನಮ್ಮ ಅಂತಮ್ಮ. ಹ್ಞೂ
ಟೆನ್ಷನ್ ಮಾಡ್ಕೋಬೇಡಿ, ಜಾಸ್ತಿ ದೂರ ಹೋದರೂ ಬಿಡಲ್ಲ.
ಆಯಿತು, ಕರೆಕ್ಟಾಗಿ ಐದು ಗಂಟೆ ಆಯಿತು ಇವಾಗ.
ಹೌದಾ?
ಕ್ಯಾಂಪ್ಗೆ ಹೋಗೋಷ್ಟರಲ್ಲಿ ಆರು ಗಂಟೆ ಆಗುತ್ತೆ. ನೀವು ಹೇಳಿದ ಪಕ್ಕ ಟೈಮು ಕ್ಯಾಚ್ ಆಗುತ್ತೆ. ಏನಂತೀರ?
ಇಲ್ಲ, ನಿಮ್ಮ ಆನೆ ಕತ್ಲಾಗಿ ಬಂದು ಬರುತ್ತಾ ಇದೆ ಅಂದ್ಬಿಟ್ಟು ಎಲ್ಲಿಯಾದರೂ ಹೋಗ್ಬಿಡ್ತಾ ಏನು ಕತೆ?
ಇಲ್ಲ, ಆ ಥರ ಏನು ಆಗಿರಲ್ಲ. ನಿಮ್ಮ ನಿಮ್ಮ ಮಾವತ್ರ ಬರುವಾಗೆಲ್ಲ ಏ ಇದೇನೋ ಸಿಕ್ಬಿಡ್ತು ಅದನ್ನ ಆ ಕಡೆ ಎಲ್ಲಾದರೂ ಓಡಿಸ್ಬಿಟ್ಟು ಬಂದರೆ ಬಂದಂಗೆ.
ಗಾಡಿ ದಾರಿಲಿ
ದಾರಿಲೇ ಮೇಯ್ತಾ ಇರ್ತದೆ ಪಾಪ.
ದಾರಿಲಿ ಇದ್ದಾರೆ ಅವ್ರಿಗೆ ದಾರಿ ಹಿಡ್ಕೊಂಡು ದಾಟಿ ಬಿಟ್ಟಿದ್ರೆ ಕಷ್ಟ
ಹಾಂ, ಕಷ್ಟ. ಚೈನ್ ಇಲ್ಲ ಬೇಡಿಲ್ಲ,
ಅಲ್ಲ ಮನೆ ಕಡೆಗೆ.
ಅದೇ ಚೈನ್ ಇಲ್ಲ ಬೇಡಿಲ್ಲ. ಆವಾಗ ನಡೆದಾಡ್ ನಡೆದಾಡ ಒಂದೇ ದಾರಿಯಲ್ಲಿ ನಮ್ಗೆ ಗೊತ್ತಾಗಲ್ಲ, ಅಷ್ಟೇ ಮುಗೀತು. ಬೆಳಿಗ್ಗೆ ಬಂದ ದಾರಿ ಕಡೆನೇ ಹೋದ್ರೆ ಗೋವಿಂದ ಗೋವಿಂದ. ಆದರೆ ಇವತ್ತು ಬಂದು ಸ್ವಲ್ಪ ಲೇಟ್ ಅಲ್ಲ. ಇಲ್ಲಿ ನಿಮ್ಮದು ಫುಲ್ಲು ಮೈಕೈ ಎಲ್ಲ ಫುಲ್ ಇರುವೆ ಮೆತ್ಕೊಬಿಟ್ಟೈತಲ್ಲ ನಿಮ್ಮದು, ಇರುವೆ ಗೂಡೆ.
ಗೋಡು ಬೆಚ್ಚ ಗೊತ್ತಾ?
ಇಷ್ಟೇ ಇವಾಗ, ಇಷ್ಟು ದೂರ ಆಯ್ತು ಇವಾಗ ಸಾಕು. ಇವಾಗ ಹೆಂಗಿದ್ರೆ ರೋಡ್ ಬಂತು, ನಾನು ಹಿಡ್ಕೊಂಡು ಹೋಗೋದೆ. ವಿಡಿಯೋ ಸಾಕು ಅಂದ್ಕೊಳ್ತೀನಿ, ಏನಕ್ಕಂದ್ರೆ ತುಂಬ ಉದ್ದ ವಿಡಿಯೋ ಮಾಡಿರೋದು. ಬನ್ನಿ.
ಇಷ್ಟೊತ್ತು ಕಾಡಲ್ಲಿ ಬಿದ್ದು ಎದ್ದು ಒದ್ದಾಡಿ ನಾವು ನಮ್ಮ ಆನೆನ ಕರ್ಕೊಂಡು ರೋಡಿಗೆ ಬಂದು ತಲುಪಿದ್ದೀವಿ. ಸ್ವಲ್ಪ ಮಾಹಿತಿಗಳು ಸುಮ್ಮನೆ ತಮಾಷೆಗೆ ನಾವು ಮಾತಾಡ್ಕೊಂಡು ಸುಮಾರು ಬಂದಿದ್ದೀವಿ. ಕೆಲವೊಂದು ಸತ್ಯನೂ ನುಡ್ದಿದ್ದಾರೆ ಯಾರು ನಾವು ಈ ರೆಡ್ ಕಲರು ಇದಾಕೊಂಡಿರೋರು, ಆಯಿತಾ. ನೋಡ್ತಾ ಇರ್ಬೋದು, ತುಂಬ ಕತ್ಲಲ್ಲಿ ನಾವು ಆನೆನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಏನು ಕಾಣ್ತಾ ಇಲ್ಲ, ಕಾಣ್ತದೆ. ಲೈಟ್ ಹಾಕೋಣ ಹಂಗೆ ರೀ, ಲೈಟ್ ಬರ್ತಾ ಇಲ್ಲ ಈ ಫೋನಲ್ಲಿ, ಅದೊಂದು ಬೇರೆ ವಿಷಯ. ಸ್ವಲ್ಪ ಸೆಂಟ್ರಲ್ಲಿ ಬೈಕ್ ಇರ್ಬೋದು, ಇದು ಬೈಕು ನಾವೆಲ್ಲೋ ಇಷ್ಟು ಲೇಟ್ ಆದರೂ ನಮ್ಮನ್ನ ಇವಾಗ ಕಾಣ್ತಾ ಇದೆ. ಏನಕ್ಕಾದರೆ ನಾವು ಇಷ್ಟೊಂದು ಲೇಟಾಗಿ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ಹುಡ್ಕೊಂಡು ಬಂದಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ನೋಡ್ತಾ ಇರ್ಬೋದು, ಅಂದರೆ ನಮ್ಮ ಕ್ಯಾಂಪಲ್ಲಿ ಇರೋರು ಬಂದಿದ್ದಾರೆ. ಎಲ್ಲೋ ಎಲ್ಲೋಗ್ಬಿಟ್ರಪ್ಪ ಅಂತ ಹುಡ್ಕೊಂಡು. ತುಂಬ ಕತ್ಲೆ ಆಗೋಯ್ತು. ನಾನು ಹೇಳಿಲ್ವಾ ಇವತ್ತು ತುಂಬ ಲೇಟ್ ಆಗುತ್ತೆ, ಸಂಜೆ ಆಗುತ್ತೆ, ಕತ್ಲೆ ಆಗುತ್ತೆ ಅಂತ. ನೋಡ್ತಾ ಇರ್ಬೋದು ಎಷ್ಟೋ ಒಂದು ಕತ್ಲೆ ಆಗ್ತಾ ಇದೆ. ಯಾವ ಥರ ಒಂದು ಪರಿಸ್ಥಿತಿ ಪರಿಸ್ಥಿತಿ ಎಲ್ಲ ಇದು ನಮಗೆ ಅಭ್ಯಾಸ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಮುಂದೆ ನಮ್ಮ ಜಯಂತ್ ಹೋಗ್ತಿದ್ದಾನೆ, ಹಿಂದೆ ನಾವು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ಈ ಥರ ಇರುತ್ತೆ, ಆಯಿತಾ. ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಈ ವಿಡಿಯೋನ ಬಂದು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಖುಷಿಯಾಗಿರುತ್ತೆ. ಏನಾದರೂ ನಿಮಗೆ ಬೇಜಾರಾಗಿದ್ದರೆ ಎಲ್ಲರೂ ದಯವಿಟ್ಟು ಕ್ಷಮಿಸ್ಬಿಡಿ, ಆಯಿತಾ. ನೀವು ಪ್ರಕೃತಿ ನೋಡಲಿ, ನಮ್ಮ ಆನೆಗಳನ್ನ ನೋಡಲಿ, ನಮ್ಮ ಕಾಡಿನ ಮಕ್ಕಳ ಒಂದು ಕಷ್ಟ ನೋಡಲಿ, ಆನೆಯವ್ರ ಕಷ್ಟ ನೋಡಲಿ ಅಂತಾನೆ ಇದೊಂದು ಸಣ್ಣ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿ ಮಾಡಿದ್ದು. ಸಣ್ಣ ವಿಡಿಯೋ ಅಂತಲ್ಲ, ದೊಡ್ಡದೇ, ಆಯಿತಾ. ಇಷ್ಟ ಆಗಿರುತ್ತೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ. ಮಾತಾಡಿ ಮಾತಾಡಿ ಬರೋ ಟೈಮಲ್ಲಿ ನೋಡ್ತಾ ಇರ್ಬೋದು, ತುಂಬ ಒಂದು ಕತ್ಲೆ ಆಗ್ಬಿಟ್ಟಿದೆ. ಯಾವ ಥರ ಕತ್ಲೆ ಅಂದರೆ ರೋಡೇ ಕಾಣ್ತಾ ಇತ್ತಿಲ್ಲ. ಕ್ಯಾಂಪ್ ಪಕ್ಕದಲ್ಲಿ ಬಂದಾಗ ಆ ಕಡೆಯಿಂದ ಪಬ್ಲಿಕ್ ಸ್ವಲ್ಪ ಜನರು ಬಂದಿದ್ದರು. ಅವರು ಟಾರ್ಚ್ ಹಾಕಿ ಕೊಡ್ತಾಯಿದ್ರು. ಆದರೆ ಅವ್ರ ಗಾಡಿಗಳಲ್ಲಿ ಇರುವ ಒಂದು ಟಾರ್ಚನ್ನು ನಮಗೆ ಬಿಟ್ಕೊಡ್ತಾಯಿದ್ರು ಬರಲಿ ಅಂತ. ತುಂಬ ಜನ ಎದುರು ಬಿಟ್ಟರು, ಏನಪ್ಪ ಕಾಡಾನೆ ಬರ್ತಾಯಿದೆ ಅಂತ. ಕೊನೆಗೆ ನಮ್ಮಾನೆ ಅಂತ ಅವ್ರಿಗೆ ಗೊತ್ತಾಯಿತು. ನೋಡಿದ್ ನೋಡಿದಿರಲ್ಲ, ನಮ್ಮ ಒಂದು ಒಂದು ದಿನ ಅಂತಲೇ ಹೇಳ್ಬೋದು. ಇದು ಜೀವನ ಅಲ್ಲ, ಒಂದು ದಿನ ಅಂತಲೇ ಹೇಳ್ಬೋದು, ಆಯಿತಾ. ತುಂಬ ಕತ್ತಲೆ ಆಗೋಯ್ತು. ನಾನು ಅಂದ್ಕೊಂಡೆ ಒಂದು ಆರರಿಂದ ಹಿಡಿದು ಒಂದು ಏಳು ಗಂಟೆ ಒಳಗೆ ಹೋಗ್ಬೋದು ಅಂತ. ಆದರೆ ಹೋಗೋಷ್ಟರಲ್ಲಿ ಒಂಬತ್ತುವರೆ ಆಗೋಗಿತ್ತು. ಏನಕ್ಕೆ ಒಂಬತ್ತುವರೆ ಆಯ್ತಂದರೆ ನಮ್ಮ ಜಯಂತ್ ನಡೆಯೋದು ಸ್ವಲ್ಪ ಸ್ಲೋ ಆಗಿತ್ತು. ಆ ಒಂದು ಕಾರಣದಿಂದ ಸ್ವಲ್ಪ ಕಾಲು ನೋವಾಗಿತ್ತು ಅವನಿಗೆ. ಮತ್ತೆ ಸಿಗೋಣ, ಟಾಟಾ, ಬಾಯ್ ಬಾಯ್. ಹೊಸದಾಗಿ ನೋಡ್ತಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.